ಈಶ್ವರಗೌಡ.
ಹೇಳ್ರಿ ಸರ್.
ಈ ಸದ್ಯಕ್ಕೆ ಈ ಗದ್ಗಿ ಒಳಗ ನನ್ನ ಸೇವಕ ಹಳೆ ಭಕ್ತ ಇಲ್ಲ.
ಹೌದು.
ಹೌದು ಅಜ್ಜ.
ಇವತ್ತಿಲಿಂದ ಯಾರಿಗೆ ನಾನು ಮುಂದೆ ಪ್ರಶ್ನೆ ಭಕ್ತರು ಹೇಳ್ತೀನಿ,
ಹ್ಞೂ.
ಅವರು ನಿನ್ನೆ ಇಷ್ಟು ಬಳದಿ ತಮಾಷೆಗೆ ಬಂದವ್ರ ಭಕ್ತರು
ಹೌದು ಸರ್.
ಹೌದು.
ಹ್ಞೂ ಸರ್.
ಕುಂತು ಯಾರಿಗೆ ಪ್ರಶ್ನೆ ಹೇಳಿ ಪ್ರಸಾದ ಕೊಡ್ತಾನೆ ಈಶ್ವರಗೌಡ, ಆ ಪ್ರಸಾದ ಭಕ್ತರಿಗೆ ಮುಟ್ಟಿಸ್ಬೇಕು ನೀವು.
ಹ್ಞೂ. ಅಕ್ಕ, ಜಾಗ ಸಂಬಂಧ ನಾವು ಮಾಡ್ತೀವಪ್ಪ.
ಅದಕ್ಕೆ ಈ ಮುಂದುಲಿ ಹತ್ರ ಹೇಳಕತ್ತೀನಿ ನಿಮಗೆ, ಅವ್ರು ಎದ್ದು ಬರ್ಬೇಕಾಗತ್ತ.
ಆಯ್ತು ಸರ್. ಹೌದು ಸರ್.
ನೀ ಅಲ್ಲಿ ಕುಂತು ಯಾವ ಊರಲ್ಲಿ ಹೇಳಿರ್ತೀನಿ,
ಹ್ಞೂ. ಹ್ಞೂ.
ಪ್ರಸಾದ್ ಚೀಟಿ ಇಷ್ಟು ಕೊಡ್ಬೇಕಲ್ಲಿ.
ಆಯ್ತು ಅಜ್ಜ.
ಹೇಳ್ರಿ ಸರ್.
ಈಗ ಬಿಜಾಪುರ ಕಡೆ ಎಲ್ಲಾರು ಬಂದಾರ.
ಯಾರು ನೋಡ್ರಿ ಅವ್ರು?
ಹಾಂ.
ಬರ್ರಿ, ಪಟ ಪಟ ಎದ್ದು ಬರ್ರಿ.
ಆಸ್ತಿ ಮಾರಿವಿ.
ಹಾಂ.
ಹಾ, ಹೇಳ್ರಿ.
ಈಗ ಏನ್ ಹೇಳಿದ್ ನಾನು ಇಷ್ಟೊತ್ತ ನಿಮಗ ಯಾರನ್ನೂ ಎಬ್ಬಿಸಿ ಕೊಡಬ.
ಅಲ್ಲೇ ಕೂಡಿರ್ಬೇಕು. ನೀಟಾಗಿ ಕೇಳಿಸ್ಕೊಡ್ರಿ ಅಜ್ಜರ್ ನುಡಿನ, ಒಳಗೆ ಕೇಳಕ್ ಹೋಗ್ಬೇಡ್ರಿ. ಲಕ್ಷ ಇರ್ಲಿ ಅಜ್ಜರ್.
ಈಗ ಒಬ್ಬ ಮಗ
ಹಾಂ.
ಆರಾಮಿಲ್ಲ.
ಹಾಂ.
ಹೌದನ್ರಮ್ಮ?
ಹಾಂ, ನೀನೇ.
ಅದಕ್ಕ ಅವಾಗ ಅವ ಅದನ್ನ ಮಾಡುವುದು ತಪ್ಪಿಲ್ಲ.
ಅಣ್ಣ, ನೀನು ಲಕ್ಷ ಕೊಟ್ಟು ಕೇಳ್ಬೇಕಿಲ್ಲ ಅಜ್ಜರ್ ನುಡಿನ.
ಎರಡು.
ಅದಕ್ಕ ನಾನು ಬುದ್ಧಿ ನಂಬಕ್ಕ
ಆಯ್ತು.
ನಂಬಿ ಆಶೀರ್ವಾದ ಕಾಯಿ ಓದ
ಹ್ಞೂ.
ನಡ್ಕೋರಿ. ನಿಮಗ ನಿಮ್ಮ ದುಡುಕಿ ಮ್ಯಾಗ ನಾ ಕಲ್ಯಾಣ ಮಾಡ್ಕೊಂತ ಬರ್ತೀನಿ.
ಆಯ್ತು.
ನೋಡ್ರಿ, ದುಡ್ಕೊಡ್ರಿ.
ಆಯ್ತು.
ಹಾ, ದುಡ್ಕೊಡ್ರಿ, ಪಡ್ಕೊಡ್ರಿ.
ಹಾಂ.
ಅಜ್ಜರ್ ಏನಂತಾರ ಅದು.
ಪ್ರಸಾದ ಕೊಡ. ಹೋಗ.
ಹ್ಞೂ, ಆದ್ರೆ ಅವ್ರು ಯಾರಿಗೆ ಭಕ್ತರಿಗೆ ಹೇಳ್ತಿರಲ್ಲ, ಪರ್ಮಿಷನ್ ಕೊಡ್ರಿ ಅಂದ್ರೆ ನಮ್ಗೆ ಇವ್ರ ಅಂತ ಗೊತ್ತಾಗ್ತದೆ.
ಹ್ಞೂ. ಅಲ್ಲೇ ನಿಂದಿರ್ಬೇಕು, ಅಲ್ಲೇ ಕೂಡಿರ್ಬೇಕು.
ಅಲ್ಲೇ.
ಕುಂದ್ರು.
ಹ್ಞೂ ರೀ, ಆಯ್ತು.
ಹಾ, ಸರಿ, ಹೇಳ್ರಿ.
ಒಬ್ಬವ ಶಾಪುರ್ ಕಡೆ ಅಲ್ಲವ, ಒಬ್ಬ ಬೆಂಗಳೂರಾಗಿದ್ದ ಬಂದ ನೋಡ.
ಹಾಂ, ಶಾಪುರ ಬೆಂಗಳೂರು.
ಬರ್ರಿ, ಇಬ್ರು ಬರ್ರಿ.
ಅಲ್ಲೇ ಎದ್ದು ನಿಂದ್ರಿ, ಅಲ್ಲೇ ಎದ್ದು ನಿಂದ್ರಿ.
ಅಲ್ಲೇ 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 ನಿಂದಿರ್ಬೇಕ, ಬರಂಗಿಲ್ಲ. ಅಲ್ಲೇ ಎದ್ದು ನಿಂದ್ರಿ.
ಅಲ್ಲೇ ಎದ್ದು ನಿಂದ್ರಿ ಇಬ್ರು.
ಅಲ್ಲೇ ಅಲ್ಲೇ ನಿಂದ್ರಿ.
ಅಲ್ಲೇ ನಿಂದ್ರಿ.
ಹಾ, ಹೇಳ್ರಿ.
ಅವ್ರು ಹೇಳ್ರಿ.
ಹ್ಞೂ.
ಆ ಹುಡುಗಂದ
ಹೌದು.
ಜೋರ ಮಾತಾಡ್ಬೇಕು ಕೊಟ್ಟು.
ಹಾಂ.
ಹೌದನ್ರಿ?
ಏಟು ದುಡಿದ್ರು
ಹ್ಞೂ.
ರೊಕ್ಕ ಉಳಿವಲ್ದು, ಸರಿಯಾಗಿ ದುಡಿಮೆ ಹತ್ತುವಲ್ದು,
ಹ್ಞೂ.
ಹೌದು.
ಸಾಲ ಹಾಕೊಂತ ಹೊಂಟೈತಪ್ಪ.
ಹೌದನ್ರಿ?
ಹೌದು.
ಹೌದಂತೆ ಸರ್.
ಅವು ಹೇಳ.
ಹ್ಞೂ.
ನಾಳೆ ಅಮಾಸಿ ನಾವ ಗುರ್ತ ಹುಡುಕ್ತಾರೇನಪ್ಪ ಅವನ.
ಇಲ್ಲ ಅಜ್ಜ.
ವಾರಕ್ಕರ
ಹ್ಞೂ.
ಇಸ್ಲಾಂ ಧರ್ಮದೊಳಗೆ ಹುಟ್ಟಿಂದ ಒಂದು ವಾರಕ್ಕರ ಶುಕ್ರವಾರಕ್ಕೊಂದರ ಹಣಿ ಹಚ್ಚ.
ಹಸ್ತಂದ್ರೆ ಹೋಗ್ತಂದ್ರೆ.
ಕತ್ತಿ ಮೈನ್ಯಾದಾಗ.
ಏ ಇಲ್ಲ, ಡೈಲಿ ಹೋಗ್ತಂದ್ರೆ ಬೆಳಗ್ಗೆ 5 ಗಂಟೆಗೆ ಹೋಗತ್ತಂದ್ರೆ.
ನಾ ಈಗ ಹೇಳಕತ್ತೀನಪ್ಪ, ಇನ್ನು ಮ್ಯಾಗಿಂದ ಮಾಡ.
ಹ್ಞೂ. ಹಾಂ.
ದಿರ್ಸನ್ ಬಿಡ್ರಿ, ಈಗ ಹೇಳ್ಯಾರಲ್ಲ ಅಜ್ಜ ನೋಡಿ.
ಅಮಾಸಿ ಹತ್ತ ಆಶೀರ್ವಾದ ಕಾಯಿ ಹೋಯ್.
ಹಾಂ. ಹ್ಞೂ, ಹೋಯ್ತು.
ಹ್ಞೂ.
ನನ್ನ ಬೂದಿ ನಂಬಿ ನಡ್ಕೋ.
ಆಯ್ತು.
ಅವು ಶಾಪುರ್ ಕಡೆ ಎಲ್ಲ ಅವಾಗ
ಹ್ಞೂ ರೀ.
ಭಾಳ ತ್ರಾಸು, ಭಾಳ ಕಂಟಕ, ಭಾಳ ಆಡ್ತಾರ.
ಹ್ಞೂ.
ಏನು ಮಾಡಿದ್ರು ಏನೂ ಆಗುವಲ್ದು.
ಹೌದನ್ರಿ?
ಹ್ಞೂ, ನಾನೇ.
ಹೌದ್ರಾ?
ಹ್ಞೂ.
ಹೌದಂತ.
ಅವು ಕೇಳ.
ಹಾಂ.
ಅವರ ಮನೆಯವರು ಯಾವುದು ಕೇಳ.
ಯಾವ್ದು ನಿಮ್ಮ ಮನೆ ದೇವ್ರು?
ಇದು ತಾಯಮ್ಮ ಚಿಟ್ಟಪ್ಪ ಅಂತ.
ಒಂದ್ ಹೇಳ್ರಿ, ಯಾವ್ದಾರು ಒಂದು.
ಜೇಟಪ್ಪ.
ಆನಗುಣಾದಿ ಮನೆದೇವ್ರು ಯಾವುದು?
ನಾನು ಬುಧಾದಿ ಫಸ್ಟಿಗೆ ರೀ.
ನಿಮ್ಮ ವಂಶ ಪಾರಂಪರ್ಯ ಬಂದ ದೇವ್ರು ಯಾವುದು?
ಫಸ್ಟಿಂದ
ಒಂದು 20-30 ವರ್ಷದ ಮ್ಯಾಗಂದು ಒಂದು ಹರಿಕೆ ಉಳ್ದೈತೆ ಆಕಿದು.
2 ಲಕ್ಷ ಊಟ.
ಸರಿ, ನಮಗೆ ಗೊತ್ತಲ್ರಿ.
ಆ ಹರಕೆ ನಿಮ್ಮ ಅವನ್ ಹೋಗಿ ಕೇಳ.
ಹ್ಞೂ ರೀ, ಸರಿ.
ಆ ಹರಕೆ ತೀರ್ಸ್ಬೇಕ.
ಸರಿ ಸರ್.
ಐದು ಅಮಾಸಿ ನನ್ನ ದರ್ಗಾ ಹತ್ಬೇಕ.
ಸರಿ.
ತಪ್ಸಂಗಿಲ್ರಿ.
ಇಲ್ಲ ಇಲ್ಲ, ಸರಿ ತಾತ.
ಆಶೀರ್ವಾದ ಕಾಯಿ ಒಯ್ಬೇಕ. ಬೂದಿ ನಂಬಿ ನಡ್ಕೋ.
ಅಮಾಸೆ ತಪ್ಸಂಗಿಲ್ರಿ.
ಸರಿ ಸರ್, ಆಯ್ತು ಸರ್.
ಹ್ಞೂ.
ಪ್ರಸಾದ ಕೊಡ್ರಿ.
ಹೇಳ್ರಿ.
ಈ ಹಾವೇರಿ ಯಾರು ಬಂದಾರಲ್ಲ?
ಹೇಳ್ರಿ, ಅವೇ
ಹೌದು, ಗಂಡಾಂತರ ಐತಿಪ್ಪ.
ಹೌದನ್ರಿ ಸರ?
ಹಾಂ ರೀ.
ಹ್ಞೂ, ಐತಂತ.
ಅವರು ಗಂಡಾಂತರ ಐತಿ.
ಹ್ಞೂ
ಅವರು ಅದು ಕಡಿಗೆ ಆಗ್ಬೇಕು, ಅವ್ರಿಗೆ ಕಲ್ಯಾಣ ಆಗ್ಬೇಕು.
ಹ್ಞೂ
ಆದ್ರೆ ಒಂದನೇದ್ದು ನಾನು ಬೂದಿ ನಂಬಬೇಕು.
ಹ್ಞೂ. ನಂಬ್ತೀರಿ?
ಹಾಂ ರೀ. ಹಾಂ.
ಆಮ್ಯಾಗಿಂದ ನಿಮಗ ನೀಗಿದ್ರ
ಹಾಂ.
ಅಜ್ಜಾರನ್ನ ಅಲ್ಲಿಗೆ ತೊಗೊಂಡು ಹೋಗ್ಬೇಕು.
ನಿಮ್ಮನೆ ಕರ್ಕೊಂಡು ಹೋಗ್ಬೇಕ್ರಿ ಅಜ್ಜರ್ಗೆ.
ಹಾಂ ರೀ.
ನೀಗ್ಲಿಲ್ಲ ಅಂದ್ರೆ ಇಲ್ಲೇ ನಿಮ್ಮ ಮನಿತನಕ ಮನಿಗೆ ಚೌಕಟ್ಟು ಕಾವ್ಕಟ್ಟು ಬಂದಾಸಿ ನನ್ನ ದರ್ಗಾ ಹತ್ಬೇಕು.
ಹಾಂ ರೀ. ಹಾಂ ರೀ.
ಆಶೀರ್ವಾದ ಕಾಯಿ ಒಯ್ಬೇಕು.
ಹೋಯ್ತೇವೆ.
ಯಾವ್ದು ಮಾಡ್ತೀರಿ ನೋಡ್ಕೊ.
ಚೌಕಟ್ಟು ಕಟ್ ಮಾಡಿಸ್ತೇವೆ ರೀ, ಆಶೀರ್ವಾದ ಕಾಯಿ ಒಯ್ತೇವೆ ರೀ.
ಮಾಡ್ತೀರಿ ಅಜ್ಜರ್ನ ಕರ್ಕೊಂಡು ಹೋಗಿರೋ?
ಅಲ್ಲಿ ಕರ್ಕೊಂಡು ಹೋಗ್ತೀರಿ?
ಹಾಂ ರೀ.
ಕರ್ಕೊಂಡು ಹೋಗಿ ಚಲೋ.
ಹಾಂ ರೀ. ಸರಿ.
ಯಾಕ ಅಲ್ಲಿ ಏನೈತಿ ಏನಿಲ್ಲ ಹೊಡೆದು ಹೇಳ್ತಾರ ಅಜ್ಜಾರ.
ಅಜ್ಜ ಅಂದ್ರೆ ಏನಪ್ಪ, ನಾ ಇಲ್ಲ ಅವ ಬರುದಿಲ್ಲ,
ಹ್ಞೂ.
ದಾರಿ ಕೊಡ್ತೀನಿ.
ನಾನ ಬರ್ತೀನಿ.
ಆಯ್ತು.
ಎಂದು ಕರ್ಕೊಂಡು ಹೋಗ್ತೀವಿ. ನೀಗಿದ್ರೆ ವಿಚಾರ ಮಾಡಿ ಹೇಳ್ರಿ.
ಹ್ಞೂ.
ನೀಗ್ಲಿಕ್ಕೂ ಆ ಥರ ಮಾಡಿಸ್ಕೋಬೇಕು.
ಸರಿ.
ಪ್ರಸಾದ ಕೊಡು.
ಹಾಂ.
ಕೊಟ್ಬಿಡಿ ಈಗ ಹೇಳ್ತಾರೆ ಅಜ್ಜ.
ಹಾಂ.
ಏಸೂರು ತಿರುಗಿದ್ರು ಬೀಸುದು ಬಿಡ್ಲಿಲ್ಲ ಅಂತೇಳಿ ಆ ಲೆಕ್ಕ ಆಗೈತಿ ನಿಮ್ದ.
ಹ್ಞೂ ಅಜ್ಜ.
ಹ್ಞೂ.
ಗಪ್ಪನೆ ನಿಂದ್ರಿಸ್ಬೇಕು ಬಿಸಿಕಲ್ಲ,
ಹ್ಞೂ.
ಹ್ಞೂ.
ಅದನ್ನ ನಾನು ನಿಂದ್ರಿಸ್ತೇನೆ,
ಹ್ಞೂ.
ಆಯ್ತು.
ನೀವು ನಂಬಿ ನಡ್ಕೊಡಿ.
ಹ್ಞೂ.
ನಮ್ಮನ್ನ ಹಿಡ್ಕೋಬೇಕ, ಅಮ್ಮಸಿ ಎತ್ಬೇಕ,
ಹ್ಞೂ.
ಹ್ಞೂ.
ಪ್ರಸಾದ ಕೊಡು.
ಒಟ್ಟ ಒಂದು ಅಮಸ್ತ ಬಂಗಲ್ರಿ.
ಹ್ಞೂ.
ಆಯ್ತು.
ಅಜ್ಜಾರ ಏನಂತ ಕೇಳ್ಕೊಂಡು ಹೋಗ್ರಿ.
ಕೊಟ್ಟಿವ್ರಿ ನಾವು.
ಹ್ಞೂ.
ಹೇಳ್ರಿ.
ಈಗ ಮಗಳದೊಂದು ಕೊಟ್ಟಿದ್ದೈತಲ್ರಿ ಅಜ್ಜಾರ, ಮತ್ತೆ ಬಿಡುಗಡೆ ಆಗೋದೈತೆ ಅದು. ಅದನ್ನ ಏನಿದ್ದಿದ್ದು ಇಬ್ಬಳಾರ ಅದಾರ್ರಿ, ಮಗಾಗ ನೋಡಿದ್ರೆ ಆಪ್ರೇಷನ್ ಆಗೈತಿ.
ನಾ ಏನ್ ಹೇಳಕತ್ತೀನಿ, ತಗೊಂಡ ಅಜ್ಜನ ತಗೊಂಡು ಹೋಗೋದು ಒಂದು
ಹಾಂ ರೀ.
ಅಲ್ಲಿ ಊರಿಗೆ ಕರ್ಕೊಂಡು ಹೋಗ್ತಿರಲ್ರಿ, ಅಲ್ಲಿ
ಮಾಡ್ರಿ.
ಒಂದ ಇರ್ತೈತ್ರಿ, ಹೊಳ್ಳಿ
ಬಾಡಿಗೆ ಮನೆ.
ಏನೈತಿ ಸಮಸ್ಯೆ ನೋಡಿ ಹೇಳ್ತಾರ ಅವ್ರು.
ಕ್ವಶನ್ ಮಾಡ್ಬೇಡ್ರಿ. ಅಲ್ಲಿ ಮಲ್ಲ ಮನೆ ಕರ್ಕೊಂಡು ಹೋಗ್ರಿ.
ಅದು ಮುಂದಲ್ದು ಅದು ಆಗೋದು ಗೊತ್ತಿದ್ದ ನಾನು ಹಂಗೆ ಹೇಳಿರ್ತೀನಿ.
ಹ್ಞೂ, ಬಾಡಿಗೆ ಮನ್ಯಾಗ ಅದ.
ಒಳ್ಳೆ ರೀ, ಒಟ್ಟು ಕರ್ಕೊಂಡು ಹೋಗ್ರಿ ಅದನ್ನ ಬಂದ್ ಕಾಯ್ತಾರೆ.
ಯಾವುದು ಹಂಗ ಅಗಲಸಕ ಬರುವುದಿಲ್ಲ, ಅಗಲಿಸುವುದಿಲ್ಲ, ಯಾವುದು
ಹ್ಞೂ.
ತಟಸ್ಥ ಅದನ್ನ ನಿಲ್ಲ ಮಾಡಕೂಡುದಿಲ್ಲ.
ಹ್ಞೂ.
ಕರ್ಕೊಂಡು ಹೋದ್ರೆ ನೀವೇನಂತೀರಿ ಆ ಕೆಲಸ
ಹ್ಞೂ ರೀ, ಹ್ಞೂ.
ಹ್ಞೂ.
ಫೋನ್ ಮಾಡ್ತೇವೆ ರೀ ಬರೋಕೆ.
ಆಮೇಲೆ
ಈಗ ಆಮೇಲೆ ವಿಚಾರ ಮಾಡ್ತಾರೆ
ಅಲ್ಲೇ ಮಾತಾಡೋಣ.
ಶರ್ಗುಡ.
ಹ್ಞೂ.
ಹೇಳ್ರಿ ಸರ್.
ಈ ಗದಿಗಿನ ಯಾರು ಒಂದಿಬ್ರು ಪಂಚಾಯತ್ ಸಂಬಂಧ ಬಂದಾರಪ್ಪ.
ಮಿಸ್ತ್ರಿಯರ
ಅಲ್ಲೇ ಅಲ್ಲೇ ಅಲ್ಲೇ.
ಅಲ್ಲೇ ಇದ್ನೇನ್ರಿ?
ಅದ್ರದ್ದು ಅದು ಅವನಲ್ಲೇ ಸವಾರಿ ಆಗ್ಲಿಕ್ಕೂ ಕೂಡ ಅವನ ಹೆಸರಿನ ಮ್ಯಾಗ ಪ್ರಸಾದ ಕೊಟ್ಟು ಭಕ್ತರ ಸೇವೆ ಮಾಡ್ತಿದ್ದ.
ಹೌದೇ.
ಹೌದನ್ರಿ?
ಹೌದ್ರಿ, ಹೌದಂತ ಹೇಳ್ರಿ.
ಹೌದನ್ರಿ.
ಈಗ ಅದನ್ನ ಮೂಲಿಗೆ ಹೋಗೋದು ಬಿಟ್ಟಿರಲೇ ನೀವು.
ಹೋಗಿದಿರಿಲ್ರಿ?
ಮುಚ್ಚಿಟ್ರಿ ಅಂದ್ರೇನ
ಸೈಡ್ ಇಟ್ಟಿರ ಅಂತ.
ನಾವು ಬೈಲಿಗೆ ಇರ್ತಾವಂತೇಳಿ ವಿಚಾರ ಮಾಡಕತ್ತಾರ. ಆ ತರ ಹೇಳಿಲ್ಲ ನಾನು. ಆ ಕಾಯಿ ನಾವು ಮಾಡಿಸ್ತೀವಿ, ನಾವು ಬೆಸ್ಟಾಕೊಮ್ಮೆ ಅದನ್ನ ಲೋಬನ ಹಾಕ್ತೀವಿ, ಅದನ್ನ ನಡೆಸ್ತೀವಿ ಅಂದ್ರೆ ಅದಕ್ಕೆ ದಾರಿ ಕೊಡ್ತೀನಿ ಪರ್ಮಿಷನ್.
ಈಗ ಬೇಸ್ತಾರಕ್ಕೊಮ್ಮೆ ನಾವು ದೇವ್ರ ಮುಖ ನಮ್ಮ ಮಗ ನಾವು ಇಷ್ಟು ದಿವಸ ನಾ ಮಾಡ್ತಿದ್ರಿ, ಈಗ ನನ್ನ ಮಗ ಮಾಡಾಕತ್ತಾನ, ಮಾಡಿ ಲೋಭಾನ ಹಾಕ್ತೀರಿ ಬೇಸ್ತಾರಕ್ಕೊಮ್ಮೆ.
ನಡೀತೀರಿ. ಈ ಅಜ್ಜಾರ್ ಏನು ಹೇಳ್ತಾರ ಫಸ್ಟ್ ತಿಳ್ಕೊಡ್ರಿ.
ಮಾಡ್ತೀವಿ, ಅದು ನಡೀತೀವಿ.
ಹಾಂ ರೀ.
ಬೇಸ್ತಾರಕ್ಕೊಮ್ಮೆ ಮಾಡಿಸ್ತೀವಿ.
ಇಲ್ಲಿಕಂದ್ರ Moharram ಶನಿಯಾಕ ಬರೋ ಮಟ್ಟ ಔಷ ಬರೀ ಹೋಗ್ಬೇಡಿ.
ಹ್ಞೂ. ಆಯ್ತು.
ಹೆಂಗೆ ಮಾಡಿದ್ರಿ?
ಹೆಂಗ್ ಮಾಡಿದ್ರಿ?
ಈಗ ಬೇಸ್ತಾರಕ್ಕೊಮ್ಮೆ ಮಾಡ್ತೀವಿ, ಅದು ಪಂಜೆ ಮಾಡ್ಸಿ ನಾವು ಮಾಡೇ ಮಾಡ್ತೀವಿ ರೀ.
ಈಗ ಹೆಂಗ್ ಮಾಡ್ಕೊಂತ ಬಂದಾರಲ್ರಿ ಪದ್ಧತಿ, ಹಂಗೆ ಮಾಡ್ಕೊಂತ ಹೋಗ್ರಿ.
ಅದು ಸೇವೆ ಅಂಕರ್ ಬಿಡಂಗಿಲ್ಲ. ನಮ್ಮ ಜನ ಮೇಲ್ಮಟ ಮಾಡ್ತೀವಿ ರೀ.
ಏ ಹುಚ್ಚುಗಳ ಮಾಡಿಸ್ಕೊಂಡು ಬಂದ
ಹಾಂ, ಹೇಳ್ರಿ.
ತಿಳಿತಲ್ರಿ.
ಹ್ಞೂ ರೀ.
ಆ ಥರ ಇದ್ರೆ ಈಗ ಕೈ ಹಾಕ್ರಿ, ಇಲ್ಲಿಲ್ಲ ಅಂದ್ರ ರಂಜಾನ ಕುತುಬಾ ಮುಗು ಮಟ್ಟ ಆ ದೇವ್ರ ಸುದ್ದಿ ತೆಗಿಬೇಡ್ರಿ.
ಹೆಂಗೆ ಮಾಡ್ತೀರಿ? ಅಜ್ಜಾರ್ ಹೇಳ್ದಂಗೆ ಮಾಡ್ಕೊಂಡು ಹೋಗ್ತಿರೋ?
ಕರಿಗೆ.
ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬಲಿ ಅಜ್ಜರ ಆಶೀರ್ವಾದದಿಂದ ಇಲ್ಲಿ ಚಲೋ ಆತಪ್ಪ ಅನ್ನೋದು ನನಗೆ ಶಬ್ದ ಬರ್ಬೇಕು.
ಆಯ್ತು.
ಅವನ್ನ ಸುದ್ದು ಮಾಡಿ ಮಾಡಿಸ್ಕೊಂಡ್ಬಂದು ನೀವು ಈಗ ಹೆಂಗ್ ಹೊಂಟ್ರಿ ಹಂಗೆ ಹೋಗೋಂಗಿಲ್ಲ.
ಹ್ಞೂ.
ಆ ಪ್ರಶ್ನೆ ವಿಚಾರ ಮಾಡಿ, ಆ ಪ್ರಶ್ನೆ ವಿಚಾರ ಮಾಡಿ ಅಜ್ಜಗೆ ಭೇಟಿಯಾರಿ, ಅಜ್ಜನ ಕೇಳ್ರಿ, ಅವ ಮುಂದದ್ ಹೇಳ್ತಾನೆ. ನಾನಂತೂ ಈಗ ಎರಡು ಕಡೆ ಪರ್ಮಿಷನ್ ಕೊಟ್ಟೀನಿ.
ಮಾತಾಡ್ಕೊಡ್ರಿ, ಆಮೇಲೆ ಅಜ್ಜಾರ್ ಬರ್ತಾರಲ್ಲ ಡಿಸ್ಕಸ್ ಮಾಡ್ರಿ ಅಂತ್ರಿ.
ಉದಿ ಕೊಡಪ್ಪ ಸರ್.
ಹೇಳ್ರಿ.
ಹ್ಮ್.
ಈ ಬೆಳಗಾನೂರು ಹುಡುಗ ಒಬ್ಬವ.
ಅಲ್ಲೇ ನಿಂದ್ರಿ. ಹೇಳಿ.
ಹೆಂಡತಿ
ಹ್ಞೂ.
ಈಕಿ ಇವನ್ ಮಾತು ಕೇಳುವಳಂತಪ್ಪ, ಬರೀ
ಹೌದ್ರಾ?
ಹಾಂ ಹೌದು.
ಇದರಂತ.
ಹ್ಞೂ.
ಮತ್ತೀಗ
ಹ್ಞೂ.
ತವ್ರ ಮನೆಗೆ ಹೊಕ್ಕಿನಂತ ಹೊಂಟಾಳ.
ಹ್ಞೂ.
ಓಕೆ ಆಗುತ್ತಲ್ಲ.
ಹೌದ್ರಿ?
ಹೌದು ರೀ.
ಹೌದಾ?
ಹ್ಞೂ.
ಅದೇನು ಹೇಳಿದಾಗಲೇ ನನ್ನ ಹೆಂಡತಿ ಮನೆ ಬಿಟ್ಟು ತವ್ರ ಮನೆ ನೆನೆಸಬಾರ್ದು, ಹೊರಗೆ ಹೆಜ್ಜೆ ಇಡಬಾರ್ದಂದ್ರ
ಹ್ಞೂ ರೀ.
ಒಂದು ತೈತ ಮಾಡಿಸ್ಕೊಂಡು ಒಂದು ವಸ್ತು ಮಾಡಿಸ್ಕೊಂಡು.
ಹಾಂ, ಮಾಡಿಸಂತ.
ಮಾಡಿಸ್ಕೊತೀರಿ? ಮಾಡಿಸ್ಕೊತೀರಿ?
ಹ್ಞೂ ರೀ.
ಮಾಡಿಸ್ಕೊತಾರಂತ್ರಿ.
ಮಾಡ್ಸಂತ.
ಇಲ್ಲಿಲ್ಲ ಅಂದ್ರ ಈಗ ಒಂದು ಹತ್ತ ಕೊಟ್ಟದ್ದು ಅದು ಮನ್ಯಾಗ ಕುಂತತಿ.
ಹ್ಞೂ ರೀ, ಕುಂತಾರ.
ಹೌದು ರೀ.
ಹೌದ್ರಿ?
ಹೌದು ರೀ.
ಹೌದು.
ಇದು ನಿಂದು ಒಂದೇದ್ದು ನಿನ್ನ ಹೆಂಡತಿ ನಿನ್ನ ಆಡಳಿತದೊಳಗೆ ಸಿಕ್ಕಳಂದ್ರ,
ಹ್ಞೂ ರೀ.
ನಿನ್ನ ಅಂತಿನ್ಯಾಗ ಬಂದ್ಲಂದ್ರ ಆಕಿದು ಸುದ್ದಾಗ.
ಹ್ಞೂ ರೀ, ಆಯ್ತು.
ತಿಳ್ಕೊಡ್ರಿ ಸ್ವಲ್ಪ ಪ್ರಶ್ನೆ.
ಹ್ಞೂ, ಅರ್ಥ ಆಯ್ತು.
ಹಿಂಗೆ ಹೇಳ್ತಪ್ಪ ಹೆಬ್ಬಳ್ಳಿ ಅದ್ದ ಏನೋ ಆಗ್ಲಿಲ್ಲ, ಆ ಕೆಟ್ಟ ಶಬ್ದ ಬರಬಾರ್ದು ನನಗೆ.
ಇಲ್ಲ ರೀ.
ಅದನ್ನ ಈಗ
ಹ್ಞೂ.
ಅಜ್ಜನ್ನ ಕರ್ಕೊಂಡು ಹೋಗಿ ಮಾಡಿಸ್ಕೋರಪ್ಪ ಚೌಕಟ್ಟು ಅಂತ ಹೇಳಕ್ಕ ನನಗೆ ದಾರಿಲ್ಲ.
ದಾರಿಲ್ಲ ಇದು ಹಂಗೈತೆ ಪರಿಸ್ಥಿತಿ ಅವ್ರದ್ದು.
ಹೌದು ಸರ್, ಹಂಗೈತೆ ಪರಿಸ್ಥಿತಿ, ಹಂಗೈತೆ ರೀ.
ಹ್ಞೂ.
ಅದಕ್ಕ ಇಲ್ಲೇ ನೀ ಮಾಡಿಸ್ಕೊಂಡು ಹೋಗು, ಆ ತಾಯ್ತ ನೀ ಕಟ್ಕೋ,
ಹ್ಞೂ. ಹ್ಞೂ ರೀ ಸರ್, ಮಾಡಿಸ್ಕೊಂಡು. ಹ್ಞೂ ರೀ.
ಆ ವಸ್ತು ಹೇಳನಲ್ಲ ಅಜ್ಜ,
ಹ್ಞೂ ರೀ.
ಒಂದೇ ಬಾಗಲ್ದಾಗ ಒಳ ಮಕ್ಕಳು ಇಡ,
ಹ್ಞೂ, ಇಡ್ತೇನೆ.
ನನ್ನ ಬೂದಿ ನಂಬ್ಕೊಂಡು ಹೋಗ.
ಹ್ಞೂ.
ಆಕಿ ಯಾಕೆ ಹೋಗ್ಕಳ, ಯಾಕೆ ಕಾಲು ಹೊರಗಿಡ್ತಾಳ ನೋಡ್ತೀನಿ.
ಹ್ಞೂ, ಆಯ್ತು ಆಯ್ತು, ಅರ್ಥ ಮಾಡಿ.
ಮಾಡ್ರಿ.
ಬೂದಿ ಕೊಡಪ್ಪ.
ಹಾಂ, ಮಾಡಿ.
ಏ ಸರ್ ಕೊಡ.
ಹೇಳ್ರಿ. ಹ್ಞೂ.
ಈ ದುಂದೂರಾಗಿಂದ ಒಂದು ಹುಡುಗ,
ಅಲ್ಲೇ ನಿಂದ್ರಿ, ಅಲ್ಲೇ ನಿಂದ್ರಿ.
ದುಂದೂರು.
ಅವ್ರದ್ದು ದುಂದೂರ ಅಲ್ಪ,
ಹ್ಞೂ ರೀ.
ಅವ್ರ ತಳ ಬ್ಯಾರೆ
ಬೇಕು.
ನಲ್ಲೂರಿ.
ಹಾಂ.
ನಲ್ಲೂರಿ, ನಲ್ಲೂರಿ.
ನಲ್ಲುಡಿ.
ನೆಲೂರು.
ಹ್ಞೂ.
ಮತ್ತೀಗ ಅವ್ರದ್ದು ಇವ ಇರುದು ಅಜ್ಜ ಅಮ್ಮನ ಮನ್ಯಾಗ.
ಹೌದನ್ರಿ?
ಫಸ್ಟ್ ಇಲ್ಲೇ ಇದ್ದು ರೀ, ಈಗ ಒಂದು ವರ್ಷ ಆಗಿತ್ತು ಹೋಗಿ ಅಲ್ಲಿ.
ಹ್ಞೂ, ಒಟ್ಟು.
ಇವರು ಕಾಕಾಗಳು, ಚಿಗಪ್ಪಗಳು, ದೊಡ್ಡಪ್ಪಗಳು ಮನ್ಯಾಗನ ಮಾಟ ಮದ್ದು ದೇವ್ರು ದಿಂಡ್ರು ನಡೆದತಿ.
ಹೌದ್ರಿ?
ಹೌದು ಹೌದು ಹೌದು.
ಹೌದಾ?
ಅದನ್ನ ಮಾಡಿ ಇವ್ರನ್ನ ಮುದ್ದಿ ಮಾಡಿ ಕೆಡವ್ಯಾರ.
ಹ್ಞೂ.
ಹೌದು.
ಇವ್ರವ್ವ ಮಣಿಮೂಳಾಗಿ ಬಿದ್ದು ಮಣಿಮೂಳಾಗ್ಯಾಳ.
ಹ್ಞೂ.
ಹೌದ್ರಿ ಅಜ್ಜ.
ಇವ್ರ ತಂದಿ ಮಕ್ಕಳಿಗೆ ಆಸ್ತಿ ನಾಯ ಕೊಟ್ಟೇನಂತ ನಿಂತಾನ.
ಖರೆ ಅಜ್ಜ.
ಹೌದ್ರಾ?
ಹೆಂಡ್ರ ಮಕ್ಳು ಬೇಡ ಅಂತ ನಿಂತ.
ಹ್ಞೂ.
ನನಗೆ ಯಾರು ಮಕ್ಕಳು ಬೇಡ, ನಮ್ಮ ಅಣ್ತಂಬ್ರು ಕೂಡ ನಾ ಇರವ, ನಮ್ಮ ಅಣ್ತಂಬ್ರ ಉಣ್ಲಿ, ನಮ್ಮ ಅಣ್ತಂಬ್ರ ತಿನ್ಲಿ.
ಹೌದು ಹೌದು. ಹೌದು.
ಇದು ಗಂಭೀರವಾದ ಪ್ರಶ್ನೆ ಐತಿ ಈಶ್ವರಗೌಡ.
ಹ್ಞೂ, ಮತ್ತೆ ದಾರಿ ಕೊಡಪ್ಪ, ಪಾದಕ್ಕೆ ಬಿದ್ದಾನ.
ಅಲ್ಲಿ ಬಡ್ಡಿ
ಹ್ಞೂ.
ಅದ ಊರಿಗೆ ಅದ ಮನೆಗೆ ಹೋಗಿ ಅಲ್ಲಿ ಗೂಟ ಬಡದ್ರೆ ಇವ್ರದ್ದು ಧ್ವಜ ಉರುತ್ತ, ಇಲ್ಲಿ ಕಂದು ಉರುದು.
ಮನಿಗೆ ಕೌಕಟ್ ಮಾಡಿಸ್ಬೇಕ್ರಿ, ಅಜ್ಜಾರ್ ಕರ್ಕೊಂಡೋಗಿ ಆಗತ್ತನ?
ಅಂದ್ರೆ ಅವ್ರು ಅಲ್ಲೇ ಅದಾರ್ರಿ, ಇಲ್ಲೇ ಮಾಡಿಸೋದು ಪರ್ಮಿಷನ್ ಕೊಡ್ರಿ.
ಬೂದಿ ಕೊಡ್ರಪ್ಪ, ಅದು ಕೆಲಸ ನೀವು ವಜ್ಜೈತಿ.
ಹಂಗ.
ಒಳಗೆ ಹೆಗ್ಗನ ಸತ್ತೈತಿ,
ಹ್ಞೂ.
ಅದನ್ನ ಗುದ್ನೆಂದು ಹೊರಗೆ ಒಗಿಬೇಕು.
ಮನಿಗೆ ಕರ್ಕೊಂಡು ಹೋದ್ರ ಅಜ್ಜಾರ್ ಹೇಳ್ತಾರೆ ಈ ರೀತಿ ಐತಿ.
ನೀ ಅಜ್ಜ ಮನೆ ಮನ್ಯಾಗ ಇದ್ದು ಇಲ್ಲೇ ಮಾಡಿಸ್ಕೊಳಕ ಬರುದಿಲ್ಲ ಅದ.
ಇಲ್ಲ ಅಜ್ಜ, ಅಲ್ಲೇ ಹೊಕ್ಕಿನಿ, ಆದ್ರ ಅವ್ರ ಅದ ಮನ್ಯಾಗ ಅದಾರ್ರಿ ಅದಕ್ಕೆ.
ಅದನ್ನ ಹೆಂಗ್ ಮಾಡ್ಕೊಂತೆ ನೀ ಮಾಡ್ಕೋಬೇಕು. ಈ ಅಜ್ಜನ ಕರ್ಕೊಂಡು ಹೋಗ್ಲಿಕ್ಕೂ ಇಲ್ಲೇ ಮಾಡಿಸ್ಕೊಂಡು ಹೋಗಿ ಆ ಅಜ್ಜ ಯಾವ ತರ ಹೇಳ್ತಾನ
ಹ್ಞೂ. ಇಲ್ಲೇ ಮಾಡಿಸ್ಕೊಂಡು ಹೋಗ್ತೀನಿ ಅಜ್ಜ.
ಆ ತರ ಹೋಗಿ ಅಲ್ಲಿ ಇಡಬೇಕ.
ಆ ಥರ
ಅದ ಮನ್ಯಾಗ ಇಟ್ಟು ಬರ್ಬೇಕು.
ಇಡ್ತೇನೆ ಅಜ್ಜ, ಇಡ್ತೇನೆ ಅಜ್ಜ. ನೀ ಎಲ್ಲಿ ಇದಕ್ಕೆ ಹೇಳ್ತಿ ಅದಕ್ಕೆ.
ತಪ್ಪಿದ್ರೆ ತ್ರಾಸ ನಿಮ್ಗೆ ಆಗ್ತದ ನೋಡ್ರಿ.
ಇಲ್ಲ ಇಲ್ಲ, ಮಾಡ್ತೀನಿ.
ಯಾವಾಗ ಮಾಡಿಸ್ಕೊಂತೀನಿ ನೋಡಪ್ಪ, ಮಾಡಿಸ್ಕೋ.
ಮಾಡ್ತೀನಿ ಮಾಡ್ತೀನಿ ರೀ, ನೀವು ಯಾವಾಗ ಅಂತೀರ ಮಾಡ್ತೀನಿ. ಹ್ಞೂ ರೀ. ಒಟ್ಟು ನನಗೆ ದುಡಿಯಾಕ ಶಕ್ತಿ ಕೊಡಿ ಅಜ್ಜ, ನಮ್ಮ ಅವ್ವನ್ ಚಂದ ಇಲ್ಲ.
ಈ ಕಟ್ಟ ಅಜ್ಜನ ಕೇಳ್ಕೋರಿ,
ಹ್ಞೂ.
ಕೆಳಗೆ ಬರ್ತಾರೆ ಅವ್ರು.
ಅವ ಯಾವಾಗ ಅಂತಾನಾಗ ಮಾಡಿಸ್ಕೋರಿ.
ಹ್ಞೂ.
ಅವ ಯಾವ ಥರ ಹೇಳ್ತಾನ ಆ ಥರ ಅದನ್ನ ಕಾಯ್ಕೋಬೇಕು.
ಆಯ್ತು ಆಯ್ತು.
ತಪ್ಪದ ಅಮಾಸಿ ಹತ್ಬೇಕು.
ಹಾಂ, ಬರ್ತೇನೆ ಅಜ್ಜ.
ಹೆಬ್ಬಳ್ಳಿ ಬರ್ಬೇಕ್ರಿ, ಅಮಾಸೆ ತಪ್ಸಂಗಿಲ್ಲ.
ಬರ್ತೇನೆ ರೀ.
ಬೂದಿ ಕೊಡಪ್ಪ
ಬರ್ತೇನೆ ಅಜ್ಜ.
ಹೇಳ್ರಿ ಹೇಳ್ರಿ.
ಸೇರ್ಬಿಡು. ಇದು ಒಂದೇ ಗತಿಯಪ್ಪ, ಪರ್ಮಿಷನ್ ಭಾಳ ಇಲ್ಲ ನನಗೆ.
ಹೌದ್ರಿ?
ಇನ್ನೂ ಭಕ್ತರು ಉಳ್ದಾರ.
ನೀವು ಉಳ್ದಾರ ಇನ್ನೂ ಭಾಳ ಮಂದಿ.
ಇನ್ನೊಬ್ರು ಹಾಯರ್ ಅದಾರ.
ಈ ಅಣ್ಣಿಗೆರೆಯವರು ಒಂದಿಬ್ಬರು ಬಂದಾರ.
ಎನ್ನಿಗಿರಿ
ನಿಂದ್ರಲ್ಲೇ ಅಲ್ಲೇ ನಿಲ್ರಿ.
ಎದ್ದೇಳಲ್ಲೇ.
ಅಲ್ಲೇ ಎದ್ದು ನಿಂದ್ರಿ.
ಹೇಳ್ರಿ. ಅಲ್ಲೇನ?
ಇವ್ರಿಗೆ 10-15 ವರ್ಷದ ಮ್ಯಾಗತ್ತೆ.
ಹ್ಞೂ ರೀ.
ಇವರು ಸಮಸ್ಯೆಗಳು ನಡೆದು ಮಕ್ಕಳಿಲ್ಲ.
ಅದಾರ. ಇಬ್ಬರು ಅದಾರ, ಒಂದು ಗಂಡು ಒಂದು ಹೆಣ್ಣು. ಅದೇ ಮತ್ತೆ ಹೊಸಾಗಿ ಬಂದೇವ್ರಿ, ಅದಕ್ಕೆ ಕೇಳ್ತೇನೆ.
ಎಲ್ಲಾರ್ಗಿ ಎಲ್ಲಾರ್ದು ಆ ಥರ ಹೇಳ್ತಾರ, ಲೈನ್ ನಡಿಬೇಕು, ಅದಕ್ಕೆ ಪರಿಹಾರ ಹೇಳ್ತಾರ.
ಹ್ಞೂ. ಹ್ಞೂ.
ಹ್ಞೂ, ಸೆಂಟಿಮೆಂಟ್ ಹೋದ ಗತಿ ಮುಂದಿನ ಬಂದಿಲ್ಲ. ಇವ್ರ ಮಗ ಇವ್ರು ಕುಡಿದ.
ಅಪ್ಪರ್ ಕಾಲದಿಂದ
ಮನ್ಯಾಗಿರ್ತಾವ, ಮಸೂತಿಯಾಗಿರ್ತಾವ?
ಮಸೂತಿ.
ಮಸೂತಿಯಾಗ ನೀವು ಮಾಡಿಸಿದ್ರೆ ನಿಮ್ಮ ಹಿಂದೆ ಸಮಿತಿಯಾರ?
ಅದು ಕಮಿಟಿಯವರು ಸಮಾಜಕ್ಕೆ ಇದು ಇರ್ತದೆ, ಸ್ವಂತದ ನಮ್ದು ನಮ್ಮ ಅಜ್ಜರ ಕಾಲದಿಂದ ಬಂದಿದೆ.
ನಿಮ್ಮ ಸ್ವಂತ.
ಹೇಳ್ಬೇಕಂತ ಮಾಡಿದ್ವಿ.
ಹೇಳೋದು ಕೇಳೋದು ಮಾಡಾಕತ್ತನ ಇಲ್ಲ.
ಏ
ಎಷ್ಟು ದೇವ್ರು ಅದಾವ?
ಈಗ ಜರ ಐದು ದೇವ್ರು ಐತ್ರಿ, ಐದು. ಅದ್ರಾಗ ಒಂದು ದೇವ್ರು ನಮ್ದು ಅಂತೇಳಿ ಒಯ್ದಾರ. ಈಗ ನಾಲ್ಕು ಅದಾವ, ಒಂದು ಕಾಶಿಂದುಲ್ಲ, ಬಿ ಫಾತಿಮಾ, ಹಜರತ್ ಬಿ ಹಸೇನ್ ಹುಸೇನ್ ಅಂತ ಅದಾವ.
ಕೇಳಿ ಕೇಳಿ
ಹ್ಞೂ.
ಅವನ್ನ ಮಾಡಿಸ್ಬೇಕಾದ್ರೆ
ಹ್ಞೂ.
ಅವಕ್ಕೆ ಮುಹೂರ್ತ, ನಕ್ಷತ್ರ, ಟೈಮಿಂಗು ಇರ್ತೈತಿ.
ಹ್ಞೂ. ಎಷ್ಟು ಇದೆ? ಹ್ಞೂ. ಹ್ಞೂ. ಈಗ ನಾವು ಭಾಳ ಒಂದು
ಇನ್ನು ಇಲ್ಲ ಅಂತೀರಿ, ಏನು ಬೀಳ್ತೈತೆ ಅದು?
ನಿಮ್ಮ ಮ್ಯಾಗಂತ.
ಆಯ್ತು.